ಅಂಗಡಿ ವರ್ತಕರಲ್ಲಿ ವಿನಂತಿ ಇದೆ ಜಿಲ್ಲಾಧಿಕಾರಿಗಳ ಆದೇಶ ರಾತ್ರಿ 11 ಗಂಟೆವರೆಗೂ ವ್ಯಾಪಾರ ವಹಾರ ಮಾಡಲು ಅವಕಾಶ ನೀಡುತ್ತಾರೆ ಆ ನಂತರದಲ್ಲಿ ಎಲ್ಲಾ ಅಂಗಡಿ ಮುಚ್ಚಟುಗಳನ್ನು बंद ಮಾಡಿ ಹಾಕಿಸಬೇಕಾಗಿ ವರ್ತಕರಲ್ಲಿ ವಿನಂತಿಸುತ್ತೇವೆ ನಮಸ್ತೆ ನಮಸ್ತೆ आपका नाम क्या है सर कपूर चंद्रा सर कपूर चंद्रा जी कहां से आए आप ಮಂಗಳೂರು سے ಮಂಗಳೂರು سے ہیں کیا आपका ये काम का है हमारा गोभीपुरी चार सौ आइटम फूड आइटम बना रहे हैं अभी सागर के हमारे यात्रा में आप हाँ, आए कितना दिन हुआ यात्रा शुरू होकर आज दूसरा दिन है कल पहला दिन तो क्या भी नहीं करंट ही कर सात बजे का करंट दिया आज भी करंट दिया तो आज ग्यारह बजे तो ही बंद करा दिया लेकिन कितना खर्चा किया इस जगह को अरे हम लोग कितना तीन लाख रुपए खर्चा करके इधर दुकान लगाए दुकान लगाए आपका कल का व्यापार कितना हुआ कल का का हुआ आ, आज कितना हुआ आज आज कितना वही अभी ब्यापर के टाइम बंद करा है पुलिस वाला हाँ। आप, आपका कैसे लग रहा है अभी ऐसा ही होएगा तो आपका पैसा डाले सौ पैसा तो आप निकल सकते हैं ऐसा वाला तो हम लोग सामान पूरा बेच के जाना पड़ेगा नहीं सामान पूरा बेच के तो भी तुम्हारा पैसा तुम्हार नहीं का जाएगा नहीं आता अब आप क्या कहना चाहते हैं आपको टाइम चाहिए क्या नहीं चाहिए हमारे हमारे को को टाइम चाहिए मैं नहीं तो कमेटी से पैसा वापस मिला बस हाँ पैसा वापस मिलेगा तो आ, तुम्हारे तुम्हारा पैसा मिला तो बस हम तुम निकलेंगे, आ, वापस निकलेंगे। आ, आ, आपको तक नहीं करना हाँ करना है ऑफिस में आठ बजे से दस बजे तक व्यापार करना दुकान लेना है तो लेना ऐसा कोई भी नहीं बोला हम लोग अब आप कितने साल ऐसी ನೀವು ಒಂದು ಕಡಿತಾ ಅಂದ್ರೆ ಎಲ್ಲ ಲಕ್ಕದಗೂ ಐವತ್ತು ರೂಪಾಯಿ ಅಂತ ಮಾಡಿದ್ದಾರೆ ಯಾರು ಮಾಡಿದ್ರೆ ಏನೋ ಗೊತ್ತಿಲ್ಲ ನಮಗೆ ನಾಳೆ ನಾಳೆ ಬಂದಿದ್ದಾಳೆ ಬಂದೇ ಇದ್ದಾರೆ ಒಂದೇ ಮಾಡಿದ್ರು ಏನಾಗಬೇಕಾಗಿಲ್ಲ ಮಾಡ್ತಿಲ್ಲ ನ್ಯಾಯೋ ಅಲ್ಲಿ ಬನ್ನಿ ನಿಮಗೆ ನಾವು ಅಲ್ಲಿ ಬಂದು ನಾವು ಮಾತಾಡ್ಬೇಕಾ

ನಿಂತವರಿಗೆ ವರ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ರಾಯಲ್ ಸಂತೋಷ್ರು ದಯಮಾಡಿಯಲ್ಲಿ ಬಸ್ಗಳ್ಕೊಡಿ ಬಸ್ಗಳನ್ನ ಅಂದ್ರೆ ಚಂದ್ರಣ್ಣ ಬಸ್ಗಳ ಬಸ್ ಸರ್ ಬಸ್ ಆ ಕಾಲದಿಂದನ ಒಬ್ಬ ಮಹಿಳೆ ಗರ್ಭಿಣಿ ಮಹಿಳೆಯನ್ನು ಇಕ್ಕೇರಿ ಕಾಟಿಗೆ ಆಹುತಿ ಕೊಡೋದ್ರಿಂದನ ನಾವು ಈ ಸೇವೆಯನ್ನು ಮಾಡಿಕೊಂತ ಬಂದಿದ್ದೇವೆ ಅಮ್ಮನ ಸೇವೆ ಅಮ್ಮನ ಸೇವೆ ಅಂದರೆ ಕಡೆ ಕಡೆ ಪೂಜಾ ಕಾರ್ಯಕ್ರಮ ಮತ್ತು ಹುಲಿಸು ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಮಾಡ್ಕೊತ ಬಂದಿದ್ದೇವೆ ನಮಗೆ ಸರಿಯಾದಂಥ ವ್ಯವಸ್ಥೆ ಇಲ್ಲ ಬೇರೆ ಎಲ್ಲೇ ಹೋಗಿ ನಿಲ್ಲಿಸ್ಕೊಂಡು ಪೂಜೆ ಮಾಡಿ ಒಂದು ಕೊಯ್ಲಲ್ಲಿ ಇಚ್ಕಂದು ಪೂಜೆ ಮಾಡಿ ಅಮ್ಮನ ಹೋಗ್ತಿರ್ತಾರೆ ಅದಕ್ಕೆ ನಮ್ಮ ಮಕ್ಕಳೆಲ್ಲ ಬೇಜಾರಾಗಿ ಹೊರಲೇ ಅಂತ ತೀರ್ಮಾನ ಮಾಡಿದ್ರು ಆದರೆ ಅಮ್ಮ ಅಪ್ಪೇ ಕೊಟ್ಟಲ್ಲ ಅವರಿಗೆ ಬೇರೆ ಕರ್ಕೊಂಡು ಮಾಡ್ಬೋದು ಅವರು ಆದರೆ ಅವರಿಗೆ ಒಳ್ಳೆಯದಾಗಲ್ಲ ಅಂದು ನಮ್ಮ ಕರ್ಜಕ್ಕೆ ಇದು ಎಷ್ಟೋ ಸತಮಾನ ಸತಮಾನ ಮಾಡ್ಕೊತಾ ಬಂದ ಈಗೂ ಕೂಡ ಮಾಡ್ತೇನೆ ಬಂದು ಮಾಡ್ತಾರೆ ಆದರೆ ಎಲ್ಲ ಹೋಗಿರ್ತಾರೆ ಎಲ್ಲ ಪೂಜೆ ಮಾಡ್ತಾರೆ ಏನಕ್ಕೂ ಬರೋಲ್ಲ